Welcome back to my channel friends. ಬರ್ರಿ, ಇವತ್ತು shopping ಮಾಡಕ್ಕೆ ಹೊರಟಿದ್ದೀವಿ, ಹೋಗಿ ಬರೋಣ ಅಂತ. ಮಕ್ಕಳು ಸ್ಕೂಲ್ ರಜೆ ಐತ್ರಿ, ಯಜಮಾನ್ರು ಇವತ್ತು ರಜೆ ತೊಗೊಂಡಾರ, ಹೋಗಿ ಬರೋಣ ಅಂತ ಬರ್ರಿ. ಇವಾಗ ನಾವು ಬಟ್ಟೆ ಅಂಗಡಿ ಬಂದು ನೋಡ್ರಿ. ಎನಿ ಟೈಮ್ ನಾವು ನವರತ್ನಕ್ಕೆ ಹೋಗಿದ್ವಿ, ಸ್ವಲ್ಪ ವೆರೈಟಿ ಬೇರೆ ನೋಡಿದ್ರಾಯ್ತು ಅಂತೇಳಿ. ಮತ್ತು ಇಲ್ಲೊಂದು ಅಂಗಡಿ ಐತಿ ನೋಡ್ರಿ, ಇದು ನ್ಯೂ ದರ್ಶನ್ ರೆಡಿಮೇಡ್ಸ್ ಅಂತೇಳಿ ಕಿಸ ಅಂಗಡಿ ಐತಿ. ಸೊ ಬರ್ರಿ ಒಳಗಡೆ ಹೋಗೋಣ ಅಂತ. ಏ ಅಪ್ಪು, ಈ ಕಡೆ ಒಳ್ಳು ಒಳ್ಳಪ್ಪು. ವಾವ್, ಪಿಲ್ಲಿ ಎಡ್ಸ್ ಮಸ್ತ್ ಕಾಣತ್ತ ನೋಡ್ರಿ. ಒಳಗಡೆ ಹೋಗೋಣ ಅಂತ ಬರ್ರಿ ಫ್ರೆಂಡ್ಸ. ನೋಡಮ್ಮಂತ ಯಾವ ಥರ ಪ್ಯಾಟರ್ನ್ದಾಗ ತೊಗೊಳಮ್ಮು ನೋಡೋಣ. ಸ್ನೇಹಾಗ ಪಿಲ್ಲುಗ ಮೊದಲು ತೊಗೊಂಡ್ರೆ ಆಯ್ತು ಅಂತೇಳಿ ಬಂದೀವಿ. ನೋಡಮ್ಮಂತ ಫಂಕ್ಷನಿಗೆ ಚೆನ್ನಾಗಿ ಅನಿಸ್ಬೇಕಲ್ರಿ. ಅವತ್ತು ಸೆಂಟ್ರ್ ಆಫ್ ಅಟ್ರಾಕ್ಷನ್ ನಮ್ಮ ಮಕ್ಕಳು. ನೋಡಮ್ಮಂತ್ರಿ ಫ್ರೆಂಡ್ಸ್, ಈ ಸದ್ಯಕ್ಕೆ ಡ್ರೆಸ್ ದಿವಸ लागले ना.
एवढं शो पीसला दिलेलं आहे.
ಅದು ನೋಡೇ ತಗೋತಾರ ಅಟ್ರಾಕ್ಷನ್.
पॅन्ट हे पॅन्ट आहे का?
व्हिडिओ कॉल करा ना.
नहीं भैया, ये शूटिंग है हमका.
चॅनल आहे.
चॅनल आहे का कुठला?
यूट्यूब चॅनल है.
YouTube channel.
ते लय मोठं होणार आहे.
नाही, लहान पाहिजे लहान देतो. कसं अंगाने जाड आहे ना, त्याच्या हिशोबाने दिलं दादा. त्याने अंगाने जाड आहे ना आता.
हा, झाड आहे.
ಈಗ
आणि नंतर नडीतो येऊ सांगते. ए नाही का बघा लागलो त्यात लहान बघा.
अरे ताई, तो जाड आहे.
उंचेला जास्त आहे हो.
त्याने जाड आहे पण मोठा साईजच घ्यावं लागतं. लहान दिलं तर अंगात पण बसत नाही.
नाही, तिला छातीपर्यंत येते ती पॅन्ट घातले की भैया.
बरोबर आहे ताई, लहान दिलं तर ना. माझा काय नाही, हे घ्या लहान.
लहान बघ.
ಇದು बी.
लहान दिलात का ते 15.
ಮೊದಲ ಮಗಳಿಗೇ ತೊಗೊಂಡ್ರೆ ಆಯಿತು ಅಂತೇಳಿ ಡ್ರೆಸ್ ನೋಡಕತ್ತೀವಿ ರೀ. ಒಂದೇನಪ್ಪ ಅಂದ್ರೆ ಮಕ್ಕಳು ವಯಸ್ಸಿಗೆ ತಕ್ಕಂಗೆ ಒಬ್ಬೊಬ್ರು ಬೆಳೆಯಂಗಿಲ್ಲ ನೋಡ್ರಿ. ಕೆಲವೊಬ್ರು ವಯಸ್ಸು ಜಾಸ್ತಿ ಇರ್ತೈತಿ ಮತ್ತು ಸ್ವಲ್ಪ ಹೈಟ್ ವೇಟ ಕಮ್ಮಿ ಇರ್ತಾರೆ. ಕೆಲವು ಮಕ್ಕಳು ವಯಸ್ಸು ಕಡಿಮೆ ಇರ್ತೈತಿ, ನೋಡಕ್ಕೆ ಹೋದ್ರೆ ದಾಡ್ಸಿ ದಮ್ಮ ವಯಸ್ಸು ಜಾಸ್ತಿ ಇದ್ದವ್ರಂಗೆ ಅಂತ ಅನ್ನಿಸ್ತಾರೆ. ಬಟ್ 10 ವರ್ಷ ಅದಾಳ್ರಿ ಅಂತ ನಾನು ಹತ್ತೀನಿ, 10 ವರ್ಷ ಜಾಸ್ತಿ ಅನ್ನಿಸ್ತದಂತ ಅವ್ರು ಅನ್ನತ್ತಿದ್ರು ನೋಡ್ರಿ. ಯಾಕಂದ್ರೆ ಸ್ನೇಹ ಸ್ವಲ್ಪ ಅವ್ರ ಪಪ್ಪನಂಗೆ ಅವರ ಸೋದರತ್ತೆಯರಂಗೆ ಆಗ್ತಾಳೆ. ನಾನು ಕೂಡ ಫ್ಯಾಟೇ ಅದೀನಿ ಬಿಡ್ರಿ ಫ್ರೆಂಡ್ಸ. ಬಟ್ ಏನಂದ್ರೆ ಒಬ್ಬೊಬ್ರದ್ದು ಬೆಳವಣಿಗೆ ಇರ್ತೈತಿ, ಒಬ್ಬೊಬ್ರದ್ದು ಮಕ್ಕಳದ್ದು ಬೆಳವಣಿಗೆ ಇರಂಗಿಲ್ಲ ನೋಡ್ರಿ. ಹಾಗಾಗಿ ಆಕಿ ಡ್ರೆಸ್ ಅಲ್ಲೇ ಸ್ವಲ್ಪ ನೋಡಿದ್ರಾಯ್ತು. ಇಲ್ಲಿಗೆ ಮನೆಗೆ ಹೋದ್ಮೇಲೆ ಮತ್ತೆ ರಿಟರ್ನ್ ಎಕ್ಸ್ಚೇಂಜ್ ಮಾಡೋದಂದ್ರೆ ಬ್ಯಾಸ್ರದಂಗೆ ಆಗ್ತೈತಿ, ಟೈಮ್ ಒಂದು ಇರಂಗಿಲ್ಲ ನಮ್ಮ ಯಜಮಾನ್ರಿಗೆ. ಹಾಗಾಗಿ ಇಲ್ಲೇ ಟ್ರಯಲ್ ನೋಡವ್ವ ಅಂತ ಕೇಸಿ ಹೇಳಕತ್ತೀವಿ ನೋಡ್ರಿ ಫ್ರೆಂಡ್ಸ. ಆಕಿನೂ ಕೂಡ ಹಾಕ್ಕೊಂಡಾಳ, ಬಟ್ ಕುಂತ ಮ್ಯಾಗ ಆಕಿಗೆ ಕಂಫರ್ಟಬಲ್ ಆಗಕತ್ತಿದ್ದಿಲ್ಲ. ನಾನು ಮೊದಲೇ ಹೇಳಕತ್ತಿದ್ನಿ ಆ ಥರ ಪ್ಯಾಟರ್ನ್ದೊಳಗೆ ಬೇಡ ಬೇಡ್ರಿ, ಆಕಿಗೆ ಚಲೋನು ಕಾಣಿಸಂಗಿಲ್ಲ, ಮತ್ತು ಆಕಿಗೆ ವೈನ್ ಆಗಂಗಿಲ್ಲ. ಈಗ ಮೊನ್ನೆ ಒಂದು ತೊಗೊಂಡು ಬಂದಿದ್ವಲ್ರಿ. ಸೊ ಇವಾಗ ಆಲ್ರೆಡಿ ಆಕಿ ಮೈಯಾಗ ಹಾಕೊಂಡಾಳ ನೋಡ್ರಿ ಫ್ರೆಂಡ್ಸ. ಆ ಡ್ರೆಸ್ ಆಕಿಗೆ ಕಂಫರ್ಟಬಲ್ ಸ್ವಲ್ಪ ಕಡಿಮೆನೇ ಐತ್ರಿ ಫ್ರೆಂಡ್ಸ. ಅಂದ್ರೆ ಕುಂದ್ರಕ್ಕೆ ಅದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಏನಪ್ಪ ಅಂತಂದ್ರೆ ಸ್ವಲ್ಪ ಆಕಿಗೆ ಭಾಳ ಉದ್ದ ಬೇಡ್ತಾಳ್ರಿ ಆಕಿ. ಉದ್ದ ಅಂದ್ರೆ ಸ್ವಲ್ಪ ಸೊಂಟಲಿಂದ ಕೆಳಗಡೆ ಇಳಿಸ್ಕೊಂಡ್ಲಪ್ಪ ಅಂತಂದ್ರೆ ಅದು ಕುಂದ್ರಕ್ಕೆ ಹೋಗೋತ್ನ್ಯಾಗ ಅದು ಸ್ವಲ್ಪ ಒಲಿಗೆ ಬಿಚ್ಚಿದಂಗೆ ಆಗ್ಬಿಡ್ತೈತಿ. ಸೊ ಹಾಗಾಗಿ ನಮಗೂ ಅದೇ ಪ್ರಾಬ್ಲಮೇ ನೋಡ್ರಿ ಫ್ರೆಂಡ್ಸ್. ಸಣ್ಣವ್ರಿದ್ದಾಗೂ ನಮ್ಮ ಮಮ್ಮಿನೂ ನಮ್ಗೆ ಅದೇ ಥರನೇ ಎಷ್ಟು ಅಂಗಡಿ ಅಡ್ಡಾಡ್ಬೇಕವ್ವ ನಿಮ್ಗಂತ ಹೇಳ್ತಿದ್ಲು. ಆ ಥರ ಕೆಲವು ಮಕ್ಳದ್ದು ಬೆಳವಣಿಗೆ ಇರ್ತೈತೆ ನೋಡ್ರಿ ಫ್ರೆಂಡ್ಸ, ಏನು ಮಾಡ್ಬೇಕ್ರಿ. ಸೊ ನಮ್ಮಂಗೆ ಮಕ್ಕಳು ಕೂಡ ಅದಾರಂತಲೇ ಹೇಳ್ಬೋದು. ಸೊ ಇವಾಗ ಏನೈತೆ ನೋಡ್ರಿ, ಪಿಲ್ಲು ವಿಡ ಮಾಡತ್ತ ನೀವು, ಪಿಲ್ಲು ರಾಜೇ ವಿಡ ಮಾಡತ್ತಿದ್ದ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಎಲ್ಲ ಇಡೀ ಅಂಗಡಿನ ತೊಗೊಂಬಿಟ್ಟ ನೋಡ್ರಿ, ಓಡಾಡ್ಕೊಂತ ಓಡಾಡ್ಕೊಂತ ಅಲ್ಲಿ ಮ್ಯಾಗ ಟೇಬಲ್ ಮ್ಯಾಗ ಕುಂದ್ರಿಸಿದ್ದೆ. ಅವರು ಅಣ್ಣಾರು ಅಲ್ಲೇ ಕೂತ್ಬಿಡ ಪುಣ್ಯ ಅಂತ ಹುಡುಗಾಟ ಮಾಡತ್ತಿದ್ರು. ಸೊ ನಾವು ಹಂಗೆ ಬೇರೆ ಬೇರೆ ಬಟ್ಟೆಗಳು ಅಂದ್ರೆ ಕಲರ್ದೊಳಗೆ ಒಂದೊಂದು ಪ್ಯಾಟರ್ನ್ದೊಳಗೆ ತೆಗ್ಸಕತ್ತಿದ್ವಿ. ಒಂದೇ ಥರದ್ದು ಯಜಮಾನ್ರು ಹಿಡ್ದು ಒಂದು ಹಿಡ್ದಂದ್ರೆ ಒಂದೇ ಹಿಡ್ದು ಬಿಡ್ತಾರೆ ರೀ ಅವ್ರು, ತೊಗೊಂಬಿಡು ನಡ್ದು ಬಿಡು ಅಂತ ಹೇಳ್ತಾರೆ. ಇವತ್ತು ಸುಟ್ಟಿನೇ ತೊಗೊಂಡಿರಿ, ಇವತ್ತು ಇಡೀ ದಿನ ನಮಗೋಸ್ಕರ ಟೈಮ್ ಕೊಡ್ಬೇಕು ನೀವು, ಮತ್ತೇನು ಕಾಟಾಚಾರಕ್ಕೆ ಸುಟ್ಟಿ ತೊಗೊಂಡಿರೇನು ರೊಕ್ಕ ಕೊಡೋದು ಕೊಟ್ಟು ಸುಮ್ಮಂಗೆ ಒಂದು ಎರಡು ತೋರ್ಸೋಣ ತೊಗೊಂಡು ಹೋಗ್ಬಿಡ್ತೀರೇನ ಅಂತ ನಾನು. ಅವ್ರಿದ್ರೆ ಎಷ್ಟು ತಗಸೋದು ಅಂತ ಅವರು. ನಾವು ಹೆಣ್ಮಕ್ಳು ಹಿಂಗೆ ಅಲ್ರಿ, ಒಂದು ಎರಡಕ್ಕೆ ಸಮಾಧಾನ ಅಂತ ಅನ್ಸಂಗಿಲ್ಲ. ನೋಡ್ತೀವಿ, ಹುಡ್ಕ್ಯಾಡ್ತೀವಿ, ರೊಕ್ಕನೂ ನೋಡ್ತೀವಿ, ಬಟ್ಟೆನೂ ನೋಡ್ತೀವಿ. ಅದ್ರಾಗ ಎಲ್ಲರೂ ನಮ್ಮ ಮನ್ಯಾಗ ಏನಂತಾರಂದ್ರೆ ನನಗೆ ಬಟ್ಟೆ ಬಗ್ಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ ನಮ್ಮ ಅಕ್ಕ ತಂಗಿಯರೆಲ್ಲರೂ. ನಾನು ಈಗೀಗ ಹೊರಗೆ ಬರತ್ತೀನಿ ರೀ, ವಯಸ್ಸಿನ್ಯಾಗ ತಂಗಿಯರ್ಕಿನ್ನ ನಾ ದೊಡ್ಡಕ್ಕಿದ್ರು ಬಟ್ ಅನುಭವಗಳು ಕಡಿಮೆ ಅಲ್ರಿ. ಸಾಕಷ್ಟು ಕಷ್ಟದ ಅನುಭವಗಳು ಇದ್ದಾವೆ. ಬಟ್ ಈ ಥರ shopping ಮಾಡೋದು, ಖರೀದಿ ಮಾಡೋದು, ಹೊರ್ಗಡೆ ಹೋಗಿ ಏನಾದರೂ ಒಂದು ಕೆಲಸಗಳು ಮಾಡ್ಕೊಂಬರೋದು ಕಡಿಮೆ ಅನುಭವ ಐತ್ರಿ ನನಗೆ. ಹಾಗಾಗಿ ಯಾವತ್ತಿಗೂ ನಾ ಹೇಳ್ತೀನಿ, ಅನುಭವದಕ್ಕೆ ವಯಸ್ಸಿನ ಅಂತರ ಇರೋಂಗಿಲ್ಲ. ಮೊಮ್ಮಕ್ಕಳು ಕಂಡುಕೊಂಡ್ರು ಅವ್ರಿಗೆ ಕಷ್ಟ ಅನ್ನೋದೇ ಗೊತ್ತಿರೋಂಗಿಲ್ಲ, ಬಡತನ ಅನ್ನೋದೇ ಗೊತ್ತಿರಲ್ಲ. ಇನ್ನು ಮದುವೆಯಾಗಿ ಒಂದೆರಡು ಮಕ್ಕಳು ಹಡ್ದಿರ್ತೀವಿ, ನಮ್ಮಂಥವ್ರು ರಗಡ ಜೀವನದಾಗ ಅನುಭವಗಳು ಆಗಿರ್ತಾವೆ ಆ ಥರ. ಸೊ ಏನು ಜಾಸ್ತಿ ವಿಡಿಯೋದಾಗ ಮಾತಾಡಕತ್ತಾರ, ಡ್ರೆಸ್ ಯಾವತ್ತು ತೊಗೊಂಡಾರ ಇನ್ನೂ ತೋರ್ಸವಲ್ರಿ ಅಂತೀರೇನು, ಕಂಟಿನ್ಯೂ ಆಗಿ ನೋಡಿರಿ. ಇದು ಇಷ್ಟ ಆಗೈತ್ರಿ ನನಗೆ. ಇದೇನಂತಂದ್ರೆ ಟ್ರೆಡಿಷ್ನಲ್ ಲುಕ್ ಅಂತ ಅನ್ನಿಸ್ತದೆ. ಬೆಳಗ್ಗೆ ಪೂಜೆ ಟೈಮಿಗೂ ಕೂಡ ಹಾಕ್ಕೊಳಕ್ಕೆ ಬರ್ತಿತ್ತು, ನನಗದು ಇಷ್ಟ ಆಯಿತು. ಅದು ವೇರ್ ಮಾಡಿ ನೋಡು, ಚಲೋ ಅನ್ಸದತ್ತ ನಾ ಅಂತ ಅನ್ನತ್ತಿದ್ನೆ. ಆಕಿ ಹಾಕೊಂಡು ನೋಡ್ರಿ ಸ್ನೇಹ. ಆಮೇಲೆ ಏನೈತೆ ಯಜಮಾನ್ರಿಗೆ ಅದೇನು ಹಳ್ಳಿ ಗಮ್ಮರಂಗೆ ಹಾಕಿಸ್ತೀನಿ ಅಂತಗೆ ಭಯಕತ್ಬಿಟ್ರು. ಇಲ್ರಿ ಬೆಳಗ್ಗೆ ಚಂದ ಕಾಣಿಸ್ತೈತ್ರಿ ಅಂತ ನಾನು, ಅವ್ರ ಅಣ್ಣಾರು ಅದೇ ಹೇಳತ್ತಿದ್ರು, ಲುಕ್ ಬರ್ತದ್ರಿ ಅದು ಪೂಜೆಗೆ ಅದೆಲ್ಲ ಚೆನ್ನಾಗಿ ಕಾಣಿಸ್ತೈತಿ. ಮತ್ತು ನಿಮಗೆ ಮಧ್ಯಾಹ್ನ ಬೇಕಾರೆ ಆಯ್ರಿದ ಅರ್ಬಿ ಅಂತಿರಲ್ಲ, ಅದು ಬೇರೆ ಪ್ಯಾಟರ್ನ್ದಾಗ ತೆಗೆದು ಕೊಡ್ತೀನಿ, ಅದು ಎಲ್ಲ ಸದ್ಯಕ್ಕೆ ಇವೇ ಹಾಕೋತಾರೆ ಹಂಗೇನಿಲ್ಲ ಅಂತ ಅವ್ರು ಅನ್ನತ್ತಿದ್ರು. ಅಪ್ಪ ಮಗಳದು ಅಲ್ಲಿ ಸರ್ಕಸ್ ನಡ್ದು ಅಂತ ಹೇಳ್ಬೋದು ನೋಡ್ರಿ. ಈಗೀಗ ಹಾಕೊಂಡ್ಮ್ಯಾಗ ಒಂಚೂರು ಮೈಯಾಗ ಕಂಫರ್ಟಬಲ್ ಆಗಲಿಲ್ಲ, ಮಮ್ಮಿ ನಂಗೆ ಚುಚ್ಚಕತ್ತೈತೆ ಅನ್ನಂಗೆ ಅಂದ್ಬಿಟ್ಲು. ಅವ್ರ ಪಪ್ಪ ಬ್ಯಾಡ ಅನ್ನೋದಕ್ಕೆ ಆಕಿ ಹಂಗೆ ಅನ್ನೋದಕ್ಕೆ ತಾಳ ಮೇಳ ಕೂಡಿಬಿಡ್ತು. ನಾವು ನಮ್ಮದೇನೋ ನಡೆಯಂಗಿಲ್ಲ ಬಿಡಪ್ಪ, ಅಪ್ಪ ಮಕ್ಕಳು ಒಂದಾಗ್ಯಾರತ್ ನಾನು ಪಿಲ್ಲು ಈ ಕಡೆಗೆ ನೋಡ್ರಿ. ಸೊ ಇತ್ತೀಚೆಗೆ ಸ್ನೇಹ ಪಪ್ಪನ ಬಲು ಭಾಳ ಮಾಡ್ತಾಳೆ, ಮಗ ಸ್ವಲ್ಪ ತಾಯಂದ್ರ ಮಾತು ಜಾಸ್ತಿ ಕೇಳ್ತಾರಂತಾರೆ ನೋಡ್ರಿ. ನಿಜ ಅದು ಒಂದೊಂದು ಸರಿ ನನಗೆ ಅದು ಕರೆ ಅನಿಸ್ಬಿಡ್ತೈತೆ ನೋಡ್ರಿ. ಈಗಿನ ಮಕ್ಕಳು ಎಲ್ಲ ಅಪ್ಪದಿರ ಮಕ್ಕಳು, ಯಾವುದೇರು ಯಾವಾಗಲೂ ನಾವು ಅಭ್ಯಾಸ ಮಾಡಿರಿ, ಊಟ ಮಾಡಿರಿ, ಶಿಸ್ತಿರ್ರಿ ಅಂತ ಬೈತೀವಲ್ಲ, ಹಾಗಾಗಿ ಎಲ್ಲರೂ ಈಗ ಅಪ್ಪದೇರ ಪ್ರೀತಿ ಮಕ್ಕಳು ಆಗ್ಬಿಟ್ಟಾರೆ ನೋಡ್ರಿ. ಫೈನಲಿ ನಾನು ಯಜಮಾನ್ರು ಸೇರಿ ಮತ್ತೆ ಒಂದು ಬಟ್ಟೆನ ಚಾಯ್ಸ್ ಮಾಡಿದ್ವಿ, ಪಿಲ್ಲುಗೂ ಕೂಡ ತೊಗೊಂಡ್ವಿ. ಸೊ ನಾನು ಮ್ಯಾಚ್ ಮಾಡಿ ಹಾಕ್ಕೊಂಡ್ರಾಯ್ತು, ಎಲ್ಲರೂ ಒಂದೇ ನಮೂನೆ ಒಂದೇ ಕಲರ್ದಾಗ ವೇರ್ ಮಾಡಿದ್ರಾಯ್ತು ಒನ್ ಟೈಮ್ ಅಂತೇಳಿ. ಬೆಳಗ್ಗೆ ಒನ್ ಟೈಮ್ ಆದರೂ ಅಲ್ಲಿ, ಮಧ್ಯಾಹ್ನ ಒನ್ ಟೈಮ್ ಆದರೂ ಕೂಡ ಆಗಲಿ ಮ್ಯಾಚ್ ಮಾಡಿ ವೇರ್ ಮಾಡ್ಬೇಕನ್ನೋದು ನಂದು ಭಾಳ ಖುಷಿ ಇತ್ತು. ಬಟ್ ಅದು ಆಗಲೇ ಇಲ್ಲ ನೋಡಿರಿ ಫ್ರೆಂಡ್ಸ್, ಎಲ್ಲ ಮಿಸ್ ಮ್ಯಾಚನ್ನೇ ಆದಂಗೆ ಆಗ್ಬಿಟ್ಟು ಬಟ್ಟೆಗಳು. ಅದು ಒಂಥರ ಬೇಜಾರೈತಿ. ಮತ್ತು ಜೊತೆಗೆ ಇಲ್ಲಿ ಬಿಡು, ಮತ್ತು ಯಾವಾಗಾದರೂ ಈ ರಗಡ್ ಫಂಕ್ಷನ್ಗಳು ಬಂದಿರ್ತಾವೆ, ಆ ಟೈಮ್ದಾಗಾದರೂ ಮ್ಯಾಚ್ ಮಾಡಿ ಹಾಕ್ಕೊಂಡ್ರಾಯ್ತು ಅಂತೇಳಿ ಮತ್ತು ಯಾವ ಇಷ್ಟ ಅದು ತೊಗೊಂಬಂದ್ವಿ. ಅದಾದ್ಮ್ಯಾಗ ಅಲ್ಲಿ ಒಂದು ಜೊತೆ ತೊಗೊಂಡ್ವಿ ನೋಡಿರಿ ಫ್ರೆಂಡ್ಸ, ಒನ್ ಟೈಮಿಗೆ ಮಕ್ಳಿಗೆ ಒಂದು ಜೊತೆ ತೊಗೊಂಡ್ವಿ ಅಲ್ಲಿ. ಬಟ್ ನಮಗೆ ಆಮೇಲೆ ನವರತ್ನನೇ ನಮಗೆ ಅಲ್ಲಿ ನೋಡಿದ್ರಾಯ್ತು ಒಂದೇ ಕಡೆ ಅಂತಂದ್ರೆ ಬಜ್ಜೆಟ್ ಅಲ್ಲಿ ಜಾಸ್ತಿ ಐತ್ರಿ ಫ್ರೆಂಡ್ಸ್ ನಾವಿನ್ಯಾಗ ತೊಗೊಂಡಲ್ಲಿ. ಹಂಗೆ ಹಿಂಗೆ ಮಾಡಿ ಒಂಚೂರು ಕಡಿಮೆ ಮಾಡಿಸ್ಕೊಂಡು ಬಟ್ಟೆನ ಬಿಲ್ ಮಾಡಿಸ್ಕೊಂಡು ತೊಗೊಂಡು ಮತ್ತು ಈ ಕಡೆ ಬಂದ್ವಿ. ಅವತ್ತು ಏಕಾದಶಿ ಇರೋದ್ರಿಂದ ವಿಠ್ಠಲನ ಗುಡಿಗೆ ಬಂದಿದ್ದೀವಿ ನೋಡಿರಿ ಫ್ರೆಂಡ್ಸ್. ಅಲ್ಲಿ ನವರತ್ನ ಅಂಗಡಿ ಬಾಜುಕನೇ ಐತಿ ವಿಠ್ಠಲನ ಗುಡಿ, ಅಲ್ಲಿ ಬಂದಿದ್ದೀವಿ. ನಾವು ಕೂಡ ನಮಸ್ಕಾರ ಮಾಡಿದ್ದೀವಿ ನೋಡ್ರಿ. ಪಿಲ್ಲು ಹೋಗಿದ್ದಾನೆ, ಅಷ್ಟು ಕ್ಯೂಟಾಗಿ ಕಾಣತ್ತ ನೋಡ್ರಿ ಮಗವ. ಇಷ್ಟು ಉಡಾಳೂನು ಅದಾನ, ಅಷ್ಟು ಕ್ಯೂಟೂನು ಅದಾನ. ಇವಾಗ ಸ್ವಲ್ಪ ಶಾಣೆ ಅದಾನ ರೀ, ಬಟ್ ತೀರಾ ಚುರುಕು ಮಂದಿ ಹುಡುಗರಂಗೆ ವಟ ವಟ ಮಾತಾಡೋದು, ಎಲ್ಲರೂ ಹೋಗೋಣ, ಜಾಸ್ತಿ ಅವ್ರ ಮನೆಯಿಂದ ಏನಾದರೂ ಕಿತ್ತಾಡೋದು ಮಾಡೋದು ಈ ಥರ ಇಲ್ಲ ಹುಡುಗ. ಒಂಥರ ಇನ್ನೋಸೆಂಟ್ ಇದಾನೆ ರೀ, ಬಟ್ ತಂದೆ ತಾನ್ರ ಇದ್ರೊಳಗೆ ಇರ್ತಾನವ. ಬಟ್ ಅಂದ್ರೂ ಡಿಸೆಂಟ್ ಹುಡುಗ ಅದಾನ ರೀ. ಕೆಲವು ಅವ ಮಂಗ ಅನ್ಸುತ್ತೆ, ಕೆಲವೊಮ್ಮೆ ಹಿಂಗೆ ಅನ್ಸುತ್ತೆ, ಎಲ್ಲ ಥರದೂ ಹುಡುಗರು ಇದ್ದೇ ಇರ್ತಾವೆ ನೋಡ್ರಿ, ಆಲ್ರೌಂಡ್ ಇರ್ಬೇಕು. ಸೊ ಅಲ್ಲಿ ನಮಸ್ಕಾರ ಮಾಡಿ ಅವ ಎದಕ್ಕೆ ಓಡೋದ್ನಂತಂದ್ರೆ ನಿಂದ್ರು ಅಲ್ಲಿ ಫೋಟೋ ತೆಗಿತೀನಿ ಅಂತಂದೆ. ಇಲ್ಲಿ ಮಗಳು ನಿಂತಾಳೆ ನೋಡ್ರಿ ಫೋಸ್ ಕೊಟ್ಟು, ಹಾಗೆ ಫೋಟೋಗಳು ತೆಗೆದು ಹಂಗೆ ಸ್ಟೇಟಸ್ಸು ಕೂಡ ಅವತ್ತು ಹಾಕಿದ್ವಿ. ನಾವು ಸಡನ್ನಾಗಿ ಬಂದಿರೋದಿಲ್ಲಿ, ಏನು ದೇವ್ರಿಗಂತಲೇ ನಿಜವಾಗ್ಲೂ ಬಂದಿರಲಿಲ್ಲ.
ಅವತ್ತೇ ಅದು ಏಕಾದಶಿ ಇರೋದ್ರಿಂದ ಅಲ್ಲೇ ಬಾಜುಕೆ ನಮ್ಗೆ ಎಷ್ಟೋ ಸರಿ ಅನ್ಕೊತೀನಿ ಮನೆ ದೇವ್ರಿಗೆ ಹೋಗ್ಬೇಕಾ, ಆ ದೇವ್ರಿಗೆ ಹೋಗ್ಬೇಕಾ, ಕೆಲವೊಂದು ಹರಕೆಗಳ್ನ ಕಟ್ಕೊಂಡಿವಿ ಅಲ್ಲೆಲ್ಲ ಹೋಗ್ಬೇಕಾ ಅಂತೇಳಿ. ಅದು ಅಂದ್ಕೊಂಡು ಅಂದ್ಕೊಂಡು ಸಾಧಿಸೇ ಇಲ್ಲ. ಬಟ್ ಇದು ಅನ್ಎಕ್ಸ್ಪೆಕ್ಟಾಗಿ ಅಲ್ಲೇ ಬಟ್ಟೆ ತೊಗೊಳಕ್ಕೆ ಹೋದಲ್ಲಿ ಬಾಜುಕೆ ಇರೋದ್ರಿಂದ ಮತ್ತಲ್ಲಿ ನಮಸ್ಕಾರ ಮಾಡಿಕೊಂಡು ಮತ್ತು ನಾವಿವಾಗ ಸಾಬುದಾನಿನ ಪ್ರಸಾದ ಕೊಡಕತ್ತಿದ್ರು ನೋಡ್ರಿ, ತೊಗೊಂಡ್ವಿ. ಅವ ಯಾಕೆ ಅಲ್ಲಿ ಹೋಗಿದ್ನಂದ್ರೆ ನೋಡ್ರಿ ರೊಕ್ಕ ತೋರಿಸಿದ, ಅಲ್ಲೆಲ್ಲರೂ ರೊಕ್ಕ ಹಾಕಕತ್ತಿದ್ರು ಅಂತೇಳಿ. ನಾನು ರೊಕ್ಕ ಹಾಕ್ತೀನಿ ಅಂತೇಳಿ ನಮ್ಮ ಮನೆಯವ್ರು ಹೊರಗೆ ನಿಂತಿದ್ದರು ರೀ. ಬರ್ರಿ ನಮಸ್ಕಾರ ಮಾಡಿ ಹೋಗಕತ್ತೀವಿ ದೇವ್ರಿಗೆ ಅಂತಂದ್ರೆ ಹೋಗೋ ಆ ಕಡೆ ಅಂತ ಅಲ್ಲೇ ನಿಂತಿದ್ರು ಅವರು. ಮತ್ತು ಇವನು ಹೋಗಿ ಮತ್ತು ಅವ್ರ ಯಜಮಾನ್ರ ಹತ್ರ ಹೋಗಿ 10 ರೂಪಾಯಿನ ಇಸ್ಕೊಂಡು ಬಂದ ನೋಡ್ರಿ. ಇಸ್ಕೊಂಡು ಬಂದು ಅಲ್ಲಿ ಹಾಕ್ದ, ದೇವ್ರ ಮುಂದಿಟ್ಟು ನಮಸ್ಕಾರ ಮಾಡ್ದೆ. ಮತ್ತು ನಾವು ಹೋಗಪ್ಪ ಅಲ್ಲಿ ಫೋಟೋ ತೆಗಿತೇನೆ ನಾನು. ಮತ್ತು ಹೋಗಿ ನಿಂತ ನೋಡ್ರಿ, ಎಷ್ಟು ಕ್ಯೂಟಾಗಿ ಕಾಣತ್ತಾನ, ಎಷ್ಟು ಮುದ್ದು ಅನಿಸ್ತದನಲ್ಲ, ಬಂಗಾರ ಅಂತ ಅನ್ನಿಸ್ತಾನೆ ರೀ. ಬಟ್ ಕೆಲವು ಸಲ ಜೀವ ತಿನ್ನತ್ನ್ಯಾಗ ಬ್ಯಾಸರ ಮಾಡಿಬಿಡ್ತಾನೆ, ಸಿಟ್ಟು ಬರಂಗೆ ಮಾಡ್ತಾನೆ. ಎಲ್ಲ ಹಂಗೆ ಮಕ್ಳು ಇರ್ತಾವೆ ನೋಡ್ರಿ, ನಾವು ಹಂಗೆ ಮಾಡಿ ಬಂದಿರ್ತೀವಿ. ಸೊ ಆದ್ರೆ ನಮಗೆ ಗೊತ್ತಿರಂಗಿಲ್ಲ, ನಮ್ಮ ತಂದೆ ತಾಯಿಗೆಲ್ಲ ಅನುಭವ ಇರ್ತಾವೆ. ನಮ್ಮ ಮಕ್ಳು ಮಾಡೋದಷ್ಟೇ ನಾವು ನೋಡ್ತೀವಿ. ಮುಂದೆ ಇವ್ರು ದೊಡ್ಡೋರಾದ್ಮೇಲೆ ನಾವೇ ಕೂತು ಹೇಳ್ಬೇಕು, ನೀ ಹಿಂಗೆ ಮಾಡ್ತಿದ್ದಪ್ಪು, ನೀ ಹಂಗೆ ಮಾಡ್ತಿದ್ದಪ್ಪು ಅಂತೇಳಿ. ಮತ್ತು ಅಲ್ಲಿ ಪ್ರಸಾದ ಕೊಡಕತ್ತಾರಪ್ಪು ಇಸ್ಕೊಳೋಣ. ಮತ್ತು ಬಂದು ಕೇಸಿ ಪ್ರಸಾದನೂ ಕೂಡ ತೊಗೊಳಕತ್ತ ನೋಡ್ರಿ. ಅವ್ನಿಗೆ ಸಾಬುದಾನಿ ಅಂದ್ರೂ ಭಾಳ ಇಷ್ಟ ಆಗ್ತದೆ. ಸೊ ಹಾಗಾಗಿ ಇವಾಗ ಪ್ರಸಾದನ ತಿಂದ್ರೆ ಆಯ್ತು ಅಂತೇಳಿ. ಎಷ್ಟೇ ದೂರ ಹೋದ್ರೂ ಎಲ್ಲೇ ಹೋದ್ರೂ ದೇವ್ರದ್ದು ಪ್ರಸಾದ ಅಂತಂದ್ರೆ ಭಾಳ ಆಗ್ಲಿಕ್ಕಂದ್ರೂ ಸ್ವಲ್ಪ ಆದರೂ ತೊಗೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ಮಕ್ಕಳು ಕೂಡ ಇಲ್ಲಿ ಕುಂತಿದ್ದಾರೆ ನೋಡ್ರಿ. ಚೆನ್ನಾಗೈತಿ ಒಳಗಡೆ ದೇವಸ್ಥಾನ ಅದೆಲ್ಲ, ದೊಡ್ಡ ಇಂಬೈತ್ರಿ, ಜಾಗ ಬೀಗ ಎಲ್ಲ ಶಿಸ್ತೈತಿ ನೋಡ್ರಿ. ಬಂದಿರಲಿಲ್ಲ ನಾವು ಒಳಗಡೆ, ಇನ್ನು ಯಾವಾಗೋ ಒಮ್ಮೆ ಬಂದಿದ್ವಿ, ಅಷ್ಟು ನೆನಪಿಲ್ಲ ನೋಡಿ ಫ್ರೆಂಡ್ಸ. ಇವಾಗ ಮಕ್ಕಳು ನಾವು ಪ್ರಸಾದವನ್ನು ತೊಗೊತೀವಿ ನೋಡ್ರಿ, ಸಾಬುದಾನಿ ಪ್ರಸಾದ. ಸೊ ಇವಾಗ ನಾನು ನೋಡ್ತಿದ್ದೀನಿ, ಇಷ್ಟೊತ್ತಾಯ್ತು ನಾವು ಬಂದು ಆಲ್ರೆಡಿ ಒಂದು 10ರಿಂದ 15 ನಿಮಿಷ ಆಯ್ತು ರೀ. ಅಲ್ಲಿವರೆಗೂ ಯಜಮಾನ್ರು ಹೊರ್ಗಡೆನೇ ನಿಂತಾರ. ಫೋನ್ ಕಾಲ್ ಬಂದಿತ್ತು, ಮಾತಾಡ್ಕೊಂತ ನಿಂತಿದ್ರು. ಸೊ ನಾನು ಕರೆದೆ ಬರ್ರಿ ಅಂತೇಳಿ. ಪಿಲ್ಲುನು ಹೋಗಿ ಕರೆದು ಬಂದ ನೋಡ್ರಿ. ಪಪ್ಪ ಅಲ್ಲಿ ಸಾಬುದಾನಿ ಕೊಡಕತ್ತಾರ ಬಾ ತಿನ್ನಾಕಂತೇಳಿ ಅವನು ಕರೆದು ಬಂದ. ಅಯ್ಯೋ ಕೈಯಾಗ ತಂದು ಕೊಟ್ಟರು ತಿಂದೇ ಇರುವಂಥವ್ರು ಅವರು. ಸೊ ವಿಡಿಯೋ ಹೋಗ್ತಾ ಹೋಗ್ತಾ ನೋಡ್ರಿ ದೇವ್ರ ಆಶೀರ್ವಾದ ಹೆಂಗಿರುತ್ತೆ ಅಂತೇಳಿ. ಕಪಟವಿಲ್ಲದ ಮನಸ್ಸುಗಳಿಗೆ ದೇವ್ರು ಯಾವತ್ತೂ ಅವರಿಂದ ಇರ್ತಾನೆ. ದಿನಾ ಹೋಗಿ ದೇವ್ರ ಮುಂದೆ ಹಣೆ ಬಡಿದಿಕ್ಕಂದ್ರು ದೇವ್ರ ಪಾದ ನಮಸ್ಕಾರ ಮಾಡದೇ ಇದ್ರೂ ಒಟ್ಟು ಕಲ್ಮಶವಿಲ್ದೇ ನಾವು ಮಾಡುವಂಥ ಕೆಲಸದೊಳಗೆ ದೇವ್ರನ್ನ ಕಾಣ್ಬೇಕು. ಯಾರಿಗೋ ಒಬ್ರಿಗೆ ಒಳ್ಳೇದಾಗುತ್ತೆ, ನಮ್ಮಿಂದ ಕೆಟ್ಟದ್ದಾಗಲ್ಲ ಅಂತಂದ್ರೆ ದೇವರು ನಮ್ಮಂಥವ್ರಿಗೆ ಭಾಳ ಪ್ರೀತಿ ಪಾತ್ರರಾಗಿ ಇರ್ತಾನಂತ ಹೇಳ್ಬೋದು ನೋಡ್ರಿ. ಸೊ ಪಿಲ್ಲು ಇನ್ನೊಂಚೂರು ಕೊಡು ಮಮ್ಮಿ, ನಂಗೆ ಸಾಬುದಾನಿ ಬೇಕಂದ. ಮತ್ತು ಇನ್ನೊಂದು ತೊಗೊಂಡು ನೋಡಿ ಇಷ್ಟಿಷ್ಟು ಪುಟ್ಟ ಬೌಲ್ದಾಗ ಕೊಡಕತ್ತಿದ್ರು ಅವರು. ಮತ್ತು ಹಾಕಿಸ್ಕೊಂಡು ಆಮೇಲೆ ನಂಗೆ ಒಲ್ ಮಮ್ಮಿ ಸಾಕು ಸಾಕು ಅನ್ನತ್ತಿದ್ದ, ವೇಸ್ಟ್ ಮಾಡಬಾರ್ದಪ್ಪ ಪ್ರಸಾದ, ನಾ ತಿನ್ನಿಸ್ತೀನಿ ಬಾ, ಮತ್ತು ಯಾಕೆ ಬೇಡ್ದಂತ ನಾನು ಹಾಕತ್ತಿದ್ದೆ. ಸೊ ಹಂಗೆ ತಿನ್ನುಬಾರು ಯಾಕೆ ಬೇಡ್ದಂತ ಹೇಳಕತ್ತಿದ್ದೆ. ಸ್ನೇಹನೇ ವಿಡಿಯೋ ಮಾಡತ್ತಿದ್ಲು ನೋಡ್ರಿ. ಆಮೇಲೆ ಯಜಮಾನ್ರಿಗೆ ಕರೆದೇ ಕರೆಯಕತ್ತೀನಿ, ನಂದೇನು ಇವತ್ತು ಏಕಾದಶಿ ಐತಿ, ಹೆಂಗೂ ನಾವು ಬಂದಿದ್ದೀವಿ, ಇಲ್ಲೇ ಬಾಜುಕನೇ ಐತಿ, ಅದಕ್ಕೋಸ್ಕರನೇ ಏನು ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ಸೊ ಬರ್ರಿ ನಮಸ್ಕಾರ ಮಾಡ್ಕೊಂಡು ಹೋಗಕತ್ರಿ ಅಂತ ನಾ ಕರೆದೇ ಕರೆಯಕತ್ತೀನಿ, ಕರೆದೇ ಕರೆಯಕತ್ತೀನಿ. ನಾ ಹೇಳ್ದಂಗೆ ನಾವೇನೋ ಇನ್ನೊಬ್ರಿಗೆ ಏನೋ ಒಂದು ಅಯ್ಯೋ ಅವ್ರು ಹಂಗದಾರ ಹಿಂಗದಾರ ಅವ್ರು ಅಷ್ಟು ಮುಂದೆ ಹೊಂಟ್ರಂತ ಒಬ್ರ ಮ್ಯಾಗ ಹೊಟ್ಟೆ ಉರ್ಕೊಂಡು ಹೊಟ್ಟೆ ಉರಿ ಪಡ್ದೇ ಕಲ್ಮಶ ಇಲ್ಲದೆ ಇದ್ರೆ ನೋಡಿರಿ ದೇವರು ತಾನಾಗೆ ಕೂಡಿಸ್ಕೊಡ್ತಾನೆ, ತನ್ನ ಸನ್ನಿಧಾನಕ್ಕೆ ಕರೆಸ್ಕೊತಾನಂತ ಹೇಳ್ತಾರೆ ನೋಡ್ರಿ. ಇವತ್ತು ನೋಡ್ರಿ ಯಜಮಾನ್ರು ಅಂದ್ರೂ ಕರೆದ ಮ್ಯಾಗ ಇಷ್ಟು ಎಷ್ಟೋ ಸರಿ ಎಷ್ಟು ಫೋರ್ಸ್ ಮಾಡ್ತೀವಿ ದೇವಸ್ಥಾನಕ್ಕೆ ಒಯ್ಯಿರಿ ಮಾಡಿರಿ ಅಂತೇಳಿ, ಆದರೂ ಬರ್ತಿರ್ಲಿಲ್ಲ. ಸೊ ಇವತ್ತು ಅಷ್ಟು ಫೋರ್ಸ್ ಮಾಡಿದ ಮ್ಯಾಗೂ ಬಂದಿದ್ದಾರಂದ್ರೆ ಅದೊಂದು ನಶೀಬ್ ಅಂತ ಹೇಳ್ತೀನಿ ನೋಡ್ರಿ. ನನಗಂತೂ ಫುಲ್ ಖುಷಿ ಆಗೈತಿ, ಅಷ್ಟು ಸ್ಮೈಲ್ ಕೊಟ್ಕೊಂತ ನಿಂತು ನೋಡ್ರಿ. ನಾನು ಸ್ನೇಹ ಒಂದು ಫೋಟೋ ತೆಗೆದ್ಬಿಡವ, ನಿಮ್ಮ ಪಪ್ಪಾಗ ದೇವ್ರು ದೊಡ್ಡ ವರ ಕೊಟ್ಟಾನ, ಮೊನ್ನೆ ದೇವ್ರಿಗೆ ಬಂದು ನಮಸ್ಕಾರ ಮಾಡ್ಯಾರ ನಿಮ್ಮ ಪಪ್ಪ ಅಂತ ಹೇಳೋಣ. ಮತ್ತು ಆಕಿನೂ ಫೋಟೋ ತೆಗೆದು ಶಾರ್ಟ್ ವೀಡಿಯೋ ಮಾಡಿದಳ್ರಿ. ಸೊ ನಮಸ್ಕಾರ ಮಾಡಿ ಮತ್ತೆ ಇಲ್ಲಿ ಬರೋಣ ರೀ, ಪ್ರಸಾದ ಐತಿ ತಗೋರಿ ಅಂತಂದ್ರೆ ಅವ್ರು ಯಾವತ್ತಿಗೂ ಈ ಥರ ಪ್ರಸಾದಕ್ಕೆ ಅದೆಲ್ಲ ಇರ್ಲಿ ಬಿಡು, ನಮ್ಮದು ಮತ್ತೊಬ್ರು ತಿನ್ನಲ್ಲಕ್ಕಂತಾನೆ ಅಂತಾರೆ ರೀ ಅವರು. ಆ ಥರದ್ದು ಸ್ವಭಾವ ಒಳ್ಳೆಯ ಸ್ವಭಾವ ಭಾಳ ಐತಿ. ಬಟ್ ಊರು ಮನೆ ಗೆದ್ದು ಊರು ಗೆದ್ದಬೇಕಂತಾರೆ, ಆ ಥರದ್ದು ಸ್ವಭಾವ ಸ್ವಲ್ಪ ಕಡಿಮೆ ಯಜಮಾನ್ರದ್ದು. ಅಂತೂ ವಿಠ್ಠಲನ ಪ್ರಸಾದ ಸಿಕ್ತು, ಆಶೀರ್ವಾದ ಅಂತ ನಾ ಅನ್ಕೋತೀನಿ ನೋಡ್ರಿ. ಕಷ್ಟನೋ ಸುಖನೋ ಇರೋದ್ರೊಳಗನೆ ಹೊಂದಾಣಿಕೆ ಮಾಡಿಕೊಂಡು ಜೀವನ ಮಾಡೋದೇ ಒಂದು ದಾಂಪತ್ಯದ ಒಂದು ನೆಮ್ಮದಿ ನೋಡ್ರಿ ಫ್ರೆಂಡ್ಸ. ನಾ ಅದೇ ಅನ್ನತ್ತಿದ್ದೆ, ಇವತ್ತು ವಿಠ್ಠಲ ನಿನ್ಗೆ ಏನಂದ್ರೆ ಆಶೀರ್ವಾದ ಮಾಡ್ಯಾನಪ್ಪ, ನಿನ್ನ ಮನಸ್ಥಿತಿ ಎಷ್ಟು ಸಮಾಧಾನ ಐತಿ, ಬಾ ನನ್ನ ಬಂದ್ರಿ ಪ್ರಸಾದನ ತೊಗೊಂಡ್ರಿ, ಇವತ್ತೇನೋ ದೇವ್ರ ಗುಡಿಯಾಗ ಅದಾನ ಇಲ್ಲ ಅಂತ ನಾನು ಅನ್ನತ್ತಿದ್ದೆ. ಈ ಥರ ಹುಡ್ಗಾಟ ಮಾಡತ್ತಿದ್ದೆ. ಅವ್ರು ಏನಾದರೂ ಸುಮ್ಮ ಗೋಣ್ ಹಾಕಾಕತ್ತಿದ್ರು. ಬಟ್ ನನಗಂತೂ ಖುಷಿ ಆಗ್ಬಿಡ್ತ್ರಿ, ಮನ್ಸಿಗೆ ಭಾಳ ನೆಮ್ಮದಿ ಅಂತ ಅನಿಸಿತು. ಏನೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ನೋಡ್ರಿ ನೀವು ಬೇಕಾದ್ರೆ ಎಷ್ಟು ಸಮಾಧಾನ ಅಂತ ಅನಿಸ್ತೈತಿ, ಮನ್ಸಿಗೆ ನೆಮ್ಮದಿ ಅಂತ ಅನಿಸ್ತೈತಿ. ಬಟ್ ಅವರು ಬಂದಿದ್ದು ಇನ್ನೂ ಖುಷಿ ಆಗ್ಬಿಡ್ತು. ನೀವೇನು ಏನಪ್ಪ ಇದು ವಿಚಿತ್ರ ಅಂತ ಅನ್ಕೋಬೋದು ನೀವು, ಬಟ್ ನಮ್ಮ ಯಜಮಾನ್ರಷ್ಟು ಟೈಮ್ ನಿವಾಂತ ಸಮಾಧಾನ ಹಿಂಗತೆ ಇರೋದಿಲ್ಲ ರೀ. ಅವ್ರು ಗಡಬಡ ಗಡಬಡ ಗಡಬಡನೇ ಇರ್ತಾರೆ. ಎಲ್ಲ ಗಂಡ್ಮಕ್ಳು ಹಂಗೆ ಇರ್ಬೋದು ಅಂತ ನೀವು ಅನ್ಕೋತೀರಿ. ಬಟ್ ಕೆಲವರೆಲ್ಲ ನೋಡಿ ನಮ್ಮ ಫ್ಯಾಮ್ಲಿಯಾಗದೆಲ್ಲನೂ ಕೂಡ ಬಟ್ ಸಮಾಧಾನ ಇರ್ತಾರೆ. ಬಟ್ ಯಜಮಾನ್ರು ಯಾವಾಗ ನೋಡಿದ್ರು ಗಡಿ ಬಿಡಿ ಗಡಿ ಬಿಡಿ ಕಾಲಿಗೆ ಚಕ್ರ ಅಂತಾರೆ ನೋಡ್ರಿ, ಆ ಥರ ಮಾಡ್ತಾರೆ. ಸೊ ಹಾಗಾಗಿ ನಮ್ಗೆ ಇವತ್ತು ಈ ಥರ ಸಮಾಧಾನ ಮತ್ತು ನಿಧಾನ ಸಿರಿ ನಮಸ್ಕಾರ ಮಾಡಿದ್ದೆ ಅವರಿಗೆ, ಪ್ರಸಾದ ತಿಂದಿದ್ದು. ನಮ್ಮ ಜೊತೆಗೆ ಒಂದು 2 ನಿಮಿಷ 3 ನಿಮಿಷ ಒಂಥರ ಮನ್ಸಿಗೆ ಪ್ರಸನ್ನ ಆಯ್ತು ರೀ ದೇವಸ್ಥಾನಕ್ಕೆ ಹೋದ್ಮ್ಯಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ ಫ್ರೆಂಡ್ಸ. ಅದಾದ್ಮ್ಯಾಗ ಮತ್ತೆ ಇಲ್ಲಿ ಪಿಲ್ಲುಗ ಡ್ರೆಸ್ ನೋಡತ್ತಿದ್ದೆ ನೋಡಿರಿ ಫ್ರೆಂಡ್ಸ. ಅವ್ವ ಮತ್ತು ಆಯರಿದ್ದು ನೀವು ಅಲ್ಲೇ ತೊಗೋರಿ ಅಂತ ಕೇಸರಿದ್ರು. ಹಾಗಾಗಿ ಮುಂಜಾನೆ ಪೂಜೆಗೆ ಅದೆಲ್ಲನೂ ಕೂಡ ಕುಂದಿರ್ತೀವಿ, ಹೋಮ ಅದೆಲ್ಲನೂ ಕೂಡ ಮಾಡೋದಿರ್ತೈತಿ. ಸೊ ಹಾಗಾಗಿ ಮಡಿ ಬಟ್ಟೆ ಅಂದರೆ ಇವಾಗ ಹೊಸ ಬಟ್ಟೆನ ತೊಗೊಂಡ್ರಾಯ್ತು ಅಂತ ಹೇಳ್ಕೇಸಿ ನಾವು ನಮ್ಮ ಖುಷಿಗೆ, ನಾವು ಮನೆ ಮಾಡ್ಕೊಂಡಿರುವಂಥ ಖುಷಿಗೆ ಒಂದೊಂದು ಜೊತೆ ಬಟ್ಟೆಗಳ್ನ ನಾವು ತೊಗೊಂಡ್ವಿ. ಮತ್ತು ಅವ್ವನೂ ಕೂಡ ಆಯರಿ ಮಾಡೋದೈತಲ್ಲ, ಅಲ್ಲಿಂದ ತರ್ತೀನಂತ ಹೇಳಿದ್ಲು. ನಾವು ಕೂಡ ಮ್ಯಾಚ್ ಮಾಡಿ ಹಾಕೊಂಡ್ರಾಯ್ತು ಅಂತೇಳಿ ಇಲ್ಲೇ ತೊಗೊತೀವಿ ಬಿಡವ್ವ, ನಿಂಗೆ ಗೊತ್ತಾಗಂಗಿಲ್ಲ ಸೈಜ್ ಅದು ಅಂತ ಕೇಸಿನೂ ಕೂಡ ಹೇಳಿದ್ವಿ. ಬಟ್ ಮಿಸ್ ಮ್ಯಾಚ್ ಅದು, ಬಟ್ ಪರವಾಗಿಲ್ಲ ರೀ ಫ್ರೆಂಡ್ಸ, ಮತ್ತು ಯಾವಾಗಾದ್ರೂ ಮ್ಯಾಚ್ ಮಾಡ್ಕೊಂಡೇ ಮಾಡ್ಕೋತೀವಿ. ಎಲ್ಲ ಬಟ್ಟೆ ಕಲರ್ ಅಷ್ಟೇ ನೋಡಕತ್ತಿದ್ದೀವಿ ರೀ ಫ್ರೆಂಡ್ಸ. ಕೆಲವು ಎಲ್ಲ ಭಾಳ ರೇಟ್ಗಳಿದ್ದವು, ಇಷ್ಟ ಆಗಿದ್ದವು. ಅಷ್ಟೊಂದು ಸರಿ ನಮ್ಗೆ ಬಜೆಟಿಗೆ ಕುಂಡಿರ್ತಿದ್ದಿಲ್ಲ. ಬಜೆಟಿಗೆ ಕುಂತು ಸೈಜು ಮತ್ತು ಕಲರ್ ಅದು ಚಂದ ಅನ್ನಿಸ್ತಿದ್ದಿಲ್ಲ. ಹೆಂಗೋ ಹಂಗು ಹಿಂಗು ಗುದ್ಮುರಿಗೆ ಹಾಕಿ ಡ್ರೆಸ್ ಅಂತೂ ತೊಗೊಂಡಿದ್ದೀವಿ ನೋಡಿರಿ. ಈ ಥರದ ಒಂದು ಸ್ವಲ್ಪ ಟ್ರೆಡಿಷನೆಲ್ಲ ತೊಗೋಬೇಕನ್ನೋದು ನಂದಿತ್ತು. ಬಟ್ ಅವ್ರ ಅಪ್ಪ ಮಗಳಿಗೆ ಅಷ್ಟೊಂದೇನು ಇದು ಆಗಲಿಲ್ಲ. ಆಮೇಲೆ ಸ್ವಲ್ಪ ಅವ್ರಿಗೂ ಖುಷಿ ಆಗ್ಬೇಕು, ನನಗೂ ಸಮಾಧಾನ ಆಗ್ಬೇಕು ಅನ್ನಂಗೆ ಡ್ರೆಸ್ ತೊಗೊಂಡು ಬಂದೀವಿ. ಎಲ್ಲ ಡ್ರೆಸ್ಗಳು ಹೆಂಗೆ ತೊಗೊಂಡಿವಿ ಏನು ಅಂತೇಳಿ ಹೆಂಗೆ ನಾನು ನಿಮ್ಮ ಜೊತೆಗೆ ಶೇರು ಕೂಡ ಮಾಡ್ತೀನಿ ರೀ. ಇದು ಅವ್ವನೂ ಕೂಡ ಆಯರಿ ಮಾಡೋದೈತಲ್ಲ, ಅದು ನೀವೇ ಅಲ್ಲೇ ತೊಗೋರಿವ, ಎಟ್ಟು ಬಿದ್ದಾವೆ ನಾವು ರೊಕ್ಕ ಕೊಡ್ತೀನಿ ಅಂತಲೂ ಕೂಡ ಹೇಳಿದರು. ಸೊ ಎಲ್ಲ ಅರ್ಬಿಗಳು ತೊಗೊಂಡ್ವಿ ನೋಡಿರಿ. ಮಕ್ಳದ್ದು ಇಬ್ಬರದು ಕೂಡ ಅರ್ಬಿದು ಕೆಲಸ ಆಯ್ತು ನೋಡಿರಿ. ಇನ್ನೇನು ಹೆಂಗೆ ದಿನಗಳು ಬರ್ತಾವೆ ಗೊತ್ತಾಗಂಗಿಲ್ಲ ರೀ ಫ್ರೆಂಡ್ಸ. ಹಾಗಾಗಿ ಮತ್ತು ಒಂದು ಒಂದು ಮಾಡ್ಕೊಂಡ್ರೆ ಆಯಿತು ಅಂತೇಳಿ ನಮ್ಗೆ ಹೆಂಗೆ ಅನುಕೂಲ ಆಗುತ್ತಾ ಯಜಮಾನ್ರು ಟೈಮ್ ನೋಡಿಕೊಂಡು, ಸೊ ನಮ್ಮದೆಲ್ಲ ನೋಡಿಕೊಂಡು ನಾವು ಮಾಡ್ಕೊಳಕತ್ತೀವಿ ನೋಡಿರಿ ಫ್ರೆಂಡ್ಸ. ಬಟ್ ಇದು ನಮ್ಮ ಜೀವನದಾಗ ಭಾಳ ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಈ ಒಂದು ಏಜಿಗೆ ಮನೆ ಮಾಡಿಕೊಂಡು ಅದಕ್ಕೆಲ್ಲ ಇಷ್ಟೊಂದೆಲ್ಲ ತಯಾರಿಗಳನ್ನ <laughs> ಮಾಡ್ಕೊಳಕತ್ತೀವಿ ಅಂತೇಳಿ ನಾವು ಯಾವತ್ತು ನಮ್ಮ ಬಗ್ಗೆ ನಾವು ಖುಷಿ ಪಡ್ಬೇಕ್ರಿ ನೋಡಿರಿ ಫ್ರೆಂಡ್ಸ. ನಮ್ಗೆ ಯಾರು ಏನೇ ಅನ್ನಲಿ, ಯಾರೇನೇ ಬಿಡಲಿ, ಕೆಲವ್ರು ಅಂತಾರೆ ಅಯ್ಯ ಏನು ದೊಡ್ಡ ಆಗತ್ತೆ ತಗೋ ಅಂತಾರೆ, ಇನ್ನು ಕೆಲವ್ರು ಏನಂತಾರೆ ಏನೋ ಅಯ್ಯೋ ಅವ್ರಿಗೇನು ಕಮ್ಮಿ ಆಗೈತೆ ತಗೋ, ಮನೆಯವರೆಲ್ಲ ಎಲ್ಲನೂ ಮಾಡ್ತಾರೋ ಅಂತಾರೆ. ಸೊ ಹಾಗಾಗಿ ನಮ್ಮ ಬಗ್ಗೆ ನಾವು ಹೆಮ್ಮೆ ಇಟ್ಕೋಬೇಕು. ಹೊಸ ಮನೆ ಕಡೆ ಬಂದ್ವಿ ನೋಡ್ರಿ ಫ್ರೆಂಡ್ಸ. ಈ ಸದ್ಯಕ್ಕೆ ನಾವು ಸವ್ವ ಫ್ಲೋರಿಗೆ ಹೋಗ್ಯದ, 6ನೇ ಅಂತಸ್ತು ಲಿಫ್ಟ್ ಈ ಸದ್ಯ.
ಬಂದ್ ಪಡ್ನೆ ಚಲ್.
ಅಲ್ಲಿ ಹೋಗಿ ಈ ಕಡೆ ಏ ಪಿಲ್ಲು ಇಲ್ಲ, ಅಲ್ಲಿ ಮ್ಯಾಗ ಅವ್ರು ಇದು ಮಾಡಿರಂಗಿಲ್ಲ ರೀ, ಡೋರ್ ಚಂದ ಮುಚ್ಚಿರಂಗಿಲ್ಲ.
ಬಂದ್ ಪಡ್ನೆ. ಬಾ, ಇಲ್ಲ ಡೋರ್ ಮುಚ್ಚಿಲ್ಲ ಆವಾಜ್ ಬರ್ತದ ಬಾ.
ಬಾಪು ಹಂಗೆ ಹೆಂಗೆ ಬಂದು ಬೀಳ್ತದ್ರಿ ಹೊಸದು ಲಿಫ್ಟ?
ಅಲ್ಲಿ ಒದ್ರಾತದ ಕಾಣ ಕೆಲ್ಸಕತ್ತದ ನಿಮ್ಗೆ ಡೋರ್ ಬಂದ್ ಕರ ಅಂದು. ನಾಳೀಗ ಯಾರಾದರೂ ಹೋಗಿ ಲಿಫ್ಟ್ನ್ಯಾಗ ಹೋಗಿ ಡೋರ್ ಚಂದ ಮುಚ್ಚಲಿಕ್ಕಂದ್ರಿ, ಏ ಲೈಟ್ ಇರಲಿ, ಲೈಟ್ ಇರ್ಲಿಕ್ಕಂದ್ರೆ ಅಲ್ಲಿ ಅದು ಇದು ಬರಲ್ಲ.
ಮಮ್ಮಿ.
ಮುಂದೆಲ್ಲ ಸೊಸೈಟಿ ಮಾಡ್ತೀವಿ ಅಂದ್ರೆ ಕರಾರ್ ಮಾಡ್ಬೇಕಾಗ್ತದ್ರಿ. ಯಾರೇ ಲಿಫ್ಟ್ ಯೂಸ್ ಮಾಡಲಿ ಕರೆಕ್ಟಾಗಿ ಡೋರ್ ಮುಚ್ಚಬೇಕಂತೇಳಿ, ಇರ್ಲಿಕ್ಕಂದ್ರೆ ಉಳ್ದವ್ರಿಗೆಲ್ಲರಿಗೆ ಹೈರಾಣ ಆಗುತ್ತೆ ನೋಡ್ರಿ. ಮಂಗಲ್ ಮಮ್ಮಿ ಬಂದಾರ ನೋಡ್ರಿ ಈಗ.
ಬರೋದು ಬರೋದು, ಹೋಗೋದು ಬರೋದು, ಏನೋ ಮನಿದ ಯಾವ ಮುಗೀತದ ಯಾರಿಗ್ ಗೊತ್ತು.
ಹಾ,
ಮಂಗಲ್ ಮಾಮಿ, ಸವಿತಾ ನೀ
ಕವಿತಾ ಮಮ್ಮಿ, ಮಂಗಲ್ ಮಮ್ಮಿ, ಬಾಗು ಮಮ್ಮಿ
ಎಲ್ಲಾರು ಇಲ್ಲಿ ಸವಿತನ್ ಸುತ್ತ.
ಎಲ್ಲಾರು ನನ್ ಸುತ್ತ ಎಲ್ಲಾರು ಐತ್ರಿ, ನನ್ ಸುತ್ತ ಎಲ್ಲಾರು ಅದಾರ ನೋಡ್ರಿ.
ಎಲ್ಲಾರು ಇದ್ದೇವ್ ನೋಡುವ.
ಈಗ ಕವಿತಾ ಮಮ್ಮಿದು ಎಲ್ಲ ಕೆಲಸ ಐತ್ರಿ, ನಮ್ದು ಕೆಲಸ ಐತಿ. ಒಂದ್ ಮುಗಿದೈತೆ ಅನ್ನೋದ್ರಾಗ ಈಗ ಇನ್ನೊಂದು ಶುರು ಆಗತ್ರಿ. ಈಗೆಲ್ಲ ಓಟ್ ಮನಿ ಎಲ್ಲ ಹೌಸ್ ಕೀಪಿಂಗ್ ಮಾಡ್ಕೊಳೋದೈತಿ. ಆಮೇಲೆ ಇನ್ನ ಕರ್ಟನ್ಗಳು ಹೊಡ್ಕೊಳೋದೈತಿ, ಇನ್ನ ಒಂದ್ ಕೈ ಕಲರ್ ಹೊಡ್ಕೊಳೋದೈತ್ರಿ. ಇದೆಲ್ಲ ಮಾಡಿದ್ರಾಗ ಹೆಂಗ ಫಿಕ್ಸ್ ಮಾಡಿ ಡೇಟ್ ಬರ್ತನ್ನೋದ ಗೊತ್ತಾಗಲ್ರಿ. ಹಾ, ಗೊತ್ತಾಗಲ್ಲ ನೋಡ್ರಿ ಕರೇನಿ.
ಗೊತ್ತಾಗಲ್ಲ.
ನಾವು ತಾರೀಖ್ ತೆಗ್ದಾಗ ಎಷ್ಟು ತಿಂಗಳು ಉಳಿದೈತ್ರಿ? ಅಡಿ ತಿಂಗಳು ಉಳಿದೈತೇನ್ರಿ ಕವಿತಾ ಮಮ್ಮಿ?
ಮತ್ತೆ ಅನ್ಸ್ಕೊಂಡ್ ಉಳ್ದಿತ್ತು.
ತಾರೀಖ್ ತೆಗ್ದಾಗ 2.5 ತಿಂಗಳು ಉಳ್ದೈತ್ರಿ ಫ್ರೆಂಡ್ಸ. ಈಗ ನೋಡ್ರಿ 20 ದಿನ ಉಳಿತು, ಹೆಂಗ್ ಹೋಯ್ತ ಗೊತ್ತಾಗ್ಲಿಲ್ರಿ.
वो वेंकट हाय कर को दिखता भी नहीं, वेंकट
क्या बोले जी?
ಇದು ಈ ಸದ್ಯ ಕವಿತಾ ಮಮ್ಮಿದು ಟಿವಿ ಮೇಕರ್
हाय कर को दिखता भी नहीं,
नहीं दिखता ना।
ನೋಡ್ರಿ.
इतना छोटा को लेता है।
ಬಟ್ ಇದಕ್ಕಿನ್ನೂ ವಯರ್ ಅದು ಆ ಕಡೆ ಈ ಕಡೆ ಬಿದ್ದಾವಲ್ಲ, ಹಂಗಾಗಿ ಇದು ಅನಿಸ್ತದ. ಬಟ್ ಅದು ವಯರ್ ಎಲ್ಲ ಫಿಕ್ಸ್ ಮಾಡಿದ್ಮ್ಯಾಗ ಲುಕ್ ಮಸ್ತ್ ಬರ್ತದ್ರಿ. ಫೈನಲ್ ಲುಕ್ ತೋರಿಸ್ತೀನಿ ನಾನು.
कैसा पड़े देखो, कैसा चिकट है।
हाँ, बहुत सिगरेट है, निकाला नहीं जल्दी,
हाँ, क्या ऐसा कहीं को करता है वो कंपनी?
खराब नहीं होना बोल को।
हाँ, एत्ता भाई एत्ता वेलो एत्ता काट को जाओ नीचे का
ಹಾಂ ನೋಡ್ರಲ್ಲ, ಮ್ಯಾಗಿನ ಜಿಗಟ್ ಪಟ್ಟಿ ಒಂದು ಲೇಯರ್ ಕವರ್ ಇರ್ತದಲ್ರಿ, ಈಗ ಅದು ತೆಗಿಯಕತ್ತಾರಿ ಫರ್ನಿಚರ್ ಅಣ್ಣ.
काट को जाओ।
काढ़े तो ये पूरे काढ़े।
पूरा ये ड्राम का काड़े
हाँ, काढ़े क्या है?
ತಗದಲ್ಲ.
तगड़ा ड्राम
ಹಾಂ,
हाँ, काढ़े प्लास्टिक दोनों डोर काढ़े।
ಯಾನ್ ಮಿಂಚಕತ್ತದಲ್ಲ ಮತ್ತೆ ನನಗೆ.
ಶೈನಿಂಗ್ ಬರತ್ತದ್ರಿ, ತೆಗೇನೆ ಶೈನಿಂಗ್ ಕಾಣಿಸ್ತದ್ರಿ. ಲೈಟ್ ಬೀಟ್ ಎಲ್ಲ ಹಚ್ಚನೆ ಎಕ್ದಮ್ ಹಿಂಗೆ ಎದ್ದು ಕಾಣಿಸ್ತದ್ರಿ ಅದು. ಅದು ಭಾಳ ಜಿಗಿ ಇರುತ್ತಲ್ರಿ, ಒಂದಕ್ಕೊಂದು ಹತ್ತನ ಜಿಗಿ ಜಿಗಿ ಅನಿಸ್ತದ.
वो पट्टे का काड़े।
काढ़े तो जो भी काढ़े।
ಹಾಂ, ಅದಾಗೈತ್ರಿ.
ये ना, ये पहले चिटका लेने पर इसका चिटका है थोड़ा सा।
हाँ, वो आड़े पट्टे का।
ये काढ़े तो ये भी।
हाँ हाँ, काड़े।
हाँ, काढ़े।
फिर वो नीचे का है देखो, वो डब्बा डब्बा नहीं नीचे।
कौन से? काढ़े तो ये भी।